ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಡದ ಮಾಡಿಟ್ರಿ ಸಾಹೇಬ್ ನೀವು ಯಾಕ ಮಾಡಿ ನೀವು ಎಲ್ಲೆ ಹೋಣಿ ನನಗೆ ಯಾವ ಹೋಣಿ ಬಾಯ್ಲಿ ಮುದು ಬಾಯ್ಲಿ ಇಲ್ಲಿ ಹತ್ರ ನಾ ಹೇಳ್ರ ನನ್ನ ಹೆಸರು ಹೇಳಿಲ್ಲ ನಿಮಗ ಅಲ್ಲಿ ಅಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ ನಿಯರ್ ಕೆಲವ್ ಸರ್ ನಾಟಕ್ ಮಾತಾಡ್ರಿ ನಿಯರ್ ಕೆಲವ್ ನನಗ ಸರ್ ಚಲೋ ತಂಗ ಮಾತಾಡತಿರ ನೀವು ನಮ್ಮ ಸಾವಕಾರಿಗೆ ಯಾಕೆ ನೀವ್ ಧೋಕ ಮಾಡ್ರಿ ನೀವು ನಾಯ್ ಮಾಡಿ ನಾಯ್ ಮಾಡಿ ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ಗೂ ನಮ್ಮ ಸಾವಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಡ ಮಾಡ್ರಿ ನೀವು